ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ಇವತ್ತು ನಾವು ರೆಸ್ಪೆಕ್ಟ್ ಕರ್ತಿರೋ ಉದ್ದೇಶ ನಮ್ಮಲ್ಲಿ ನಗರಸಭಾ ಚುನಾವಣೆ ನಡೆಯಿತು ಆ ಚುನಾವಣೆಯಲ್ಲಿ ನಮ್ಮಲ್ಲಿ ಏಳು ಜನ ಇದ್ದಂಥ ಕಾಂಗ್ರೆಸ್ ಗೆದ್ದಂಥ ಕೌನ್ಸಿಲರ್ಸು ಆರು ಜನ ಏಳು ಜನ ಏಳು ಏಳು ಜನ ಏಳು ಜನ ಕೌನ್ಸಿಲರ್ಸು ಅಡ್ಡ ಮತದಾನ ಮಾಡಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ರು ಅದರ ಒಂದು ಪ್ರಯುಕ್ತ ಇವತ್ತು ಆ ಏಳು ಜನನ ಸಸ್ಪೆಂಡ್ ಮಾಡಿಸೋದ್ರ ಮುಖಾಂತರ ನಮ್ಮಲ್ಲಿ ಯಾರೆಲ್ಲ ಹೊತ್ತು ಕೌನ್ಸಿಲರ್ ಎಲೆಕ್ಷನ್ಗಳಲ್ಲಿ ಎಲ್ಲ ಒಟ್ಟಿಗೆ ನಾವೇನು ಮೀಟಿಂಗ್ ಕರೆದಿದ್ವಿ ಆ ಮೀಟಿಂಗಲ್ಲಿ ಎಲ್ಲರೂ ತೀರ್ಮಾನ ಮಾಡಿದ್ವಿ ಒಟ್ಟಾರೆ ಟೋಟಲ್ ಆಗಿ ಒಂದು ಹತ್ತೊಂಬತ್ತು ಜನ ಇದ್ವಿ ಹತ್ತೊಂಬತ್ತು ಜನ ಒಟ್ಟಿಗೆ ಸೇರಿ ಎಲ್ಲ ನೀವೆಲ್ಲ ಏನು ಡಿಶನ್ ತೊಗೊಂಡ್ರೆ ಆ ಡಿಶನ್ ಪ್ರಕಾರ ನಾವೆಲ್ಲ ಒಪ್ಪಿಯಿದ್ವಿ ಅಂತ ಎಲ್ಲರೂ ಕೂಡ ಒಟ್ಟಿಗೆ ಒಂದು ಮೀಟಿಂಗ್ ಕೂಡ ಕಾಂಗ್ರೆಸ್ ಹೋದಾಗೂ ಮಾಡಿದ್ವಿ ಮತ್ತೆ ನಾವು ಫಸ್ತಾನ ಮೀಟಿಂಗ್ ಶೂ ಮಾಡಿದ್ವಿ ಒಟ್ಟಿಗೆ ಎಲ್ಲೋ ಒಂದು ಕಡೆ ಒಂದು ರೆಸಾರ್ಟಲ್ಲೂ ಬೇರಿದ್ವಿ ಸೇರಿದಾದ ನಂತರ ಎಲ್ಲ ಮಾತುಕತೆ ಮಾಡಿಕೊಂಡ್ವಿ ಒಟ್ಟಿಗೆ ಇರ್ತೀವಿ ಅಂತೇಳಿ ಕೆಲವರು ಒಂದು ಏಳು ಜನ ನಮ್ಮಲ್ಲೇ ಇದ್ದು ನಮ್ಮ ಬಿಸಿ ಕತ್ತು ಕುಯ್ಯುವಂಥ ಕೆಲಸ ಮಾಡಿದ್ರು ಆವತ್ತು ಬರೀ ನನಗೊಬ್ಬರಿಗೆಲ್ಲ ಇಲ್ಲಿ ನಮ್ಮ ಶಿಡ್ಡುಗಟ್ಟ ತಾಲೂಕಿನಾದ್ಯಂತ ಶಿಡ್ಡುಗಟ್ಟ ವಿಧಾನಸಭಾದ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಮಾಡಿದಂಥ ಅವಮಾನ ಅದು ಯಾಕಂದರೆ ಹೇಳಿ ಜೊತೆಯಲ್ಲಿದ್ದು ನಂಬಿಸಿ ಅಂತ ಕೆಲಸ ಮಾಡಬಾರ್ದಿತ್ತು ಆದರೂ ಕೂಡ ಅವತ್ತು ಆ ಕೆಲಸ ಮಾಡೋದು ಹೋಗಂಗಿದ್ರೆ ಮೊದಲು ಹೋಗ್ಬೋದಿತ್ತೇನೋ ಇಲ್ಲ ಏನೋ ಇಷ್ಟ ಇಲ್ಲ ಅಂತಂದರೆ ಪಾರ್ಟಿನ ಅಪ್ಷನಾಗ ಹೋಗ್ಬೋದಿತ್ತು ಅಡ್ಡ ಮತ ಅಡ್ಡ ಮತದಾನ ಮಾಡೋಂಥ ಕೆಲಸ ಬೇಕಿರಬೇಕು ಹಾಗಾಗಿ ಇದೊಂದು ತಕ್ಕ ಪಾಠ ಅಂತಲೇ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಪಕ್ಷ ಅಂತಂದರೆ ಒಂದು ಸಿದ್ಧಾಂತ ಇರುತ್ತೆ ಪಕ್ಷ ಅಂತಂದರೆ ಒಂದು ಒಂದು ತಾಯಿ ತರ ನೋಡಬೇಕು ನಾವು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಂತಂದರೆ ನಾಯಿ ತರ ನಾವು ತಿಳ್ಕೊಂಡಿದ್ದೀವಿ ಆ ತಾಯಿಗೆ ಮೋಸ ಮಾಡಿದ್ಮೇಲೆ ಅವರು ಆ ಮನೇಲಿರಕ್ಕೂ ಅವರು ಅದಕ್ಕೆ ಯೋಗ್ಯರಲ್ಲ ಅದೇ ರೀತಿ ಅವ್ರನ್ನ ಮನೆಯಲ್ಲೂ ಇಟ್ಕೋಬಾರ್ದು ಪರ್ಸೆಲ್ಲೂ ಇಟ್ಕೋಬಾರ್ದು ಅಂತ ಇವತ್ತು ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಕೂಡ ತುಂಬ ಸಹಕಾರ ಕೊಟ್ಟರು ಮತ್ತು ಜಿಲ್ಲೆ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ತೀರ್ಮಾನ ಮಾಡಿ ಅವರು ಕೂಡ ಸಹಕಾರ ಕೊಟ್ಟರು ಸಹಕಾರ ಕೊಟ್ಟಿದ್ದಕ್ಕೆ ಏಳು ಜನನ ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಿ ಆರು ವರ್ಷಗಳ ಕಾಲ ಅವರು ಎಲ್ಲೂ ಕೂಡ ಪಕ್ಷದಿಂದ ಎಲ್ಲೂ ಎಲೆಕ್ಷನ್ಗೂ ಮತ್ತೆ ಯಾವುದೇ ಚುನಾವಣೆ ಈ ಪಕ್ಷದಲ್ಲೇ ಅಂತಲ್ಲ ಎಲ್ಲೂ ಕೂಡ ಚುನಾವಣೆ ನಿಲ್ಲೋದಕ್ಕೆ ಅರ್ಹರಲ್ಲ ಅನ್ನೋ ಒಂದು ಇದನ್ನ ಆದೇಶ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿ ಈ ಆದೇಶ ಕಟ್ಟಿ ನಾವು ಅವ್ರಿಗೆಲ್ರಿಗೂ ಕೂಡ ಹೇಳ್ತಿದ್ದೀನಿ ಈಗ ನೋಡಿ ಅಲ್ಲೂ ಕೂಡ ಏನಾಗಿದೆ ನನಗೆ ತಿಳಿದ ಮಟ್ಟಿಗೆ ಈ ಮಾಹಿತಿ ಒಂದು ತಿಳ್ಕೊಂಡ ನನಗೂ ಕೂಡ ಆ ಏಳು ಜನಕ್ಕೂ ಇವತ್ತು ಏನಾಗಿದೆ ಅಂದ್ರೆ ಅಲ್ಲೂ ಇವಾಗ ಎಲ್ಲಿ ಬಿಟ್ಟು ಹೋಗಿದ್ರು ನಮ್ಮ ವಿರೋಧಿ ಪಕ್ಷ ಯಾವುದೋ ಇವತ್ತು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಗ್ಗೂಡಿ ಅವರು ಏನು ಪಕ್ಷ ಇನ್ನ ಒಂದು ಇವತ್ತಲ್ಲಿ ಇದನ್ನು ರಚನೆ ಮಾಡಿದ್ರು ಆ ಒಂದು ಅಲ್ಲೂ ಕೂಡ ರಚನೆ ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಒಂಥರ ಇದ್ದು ಸತ್ತು ಸತ್ತಿದ್ವಿ ಅನ್ನೋ ಪರಿಸ್ಥಿತಿ ಆಗಿದೆ ಅದಕ್ಕೆ ಇವಾಗ ಅವ್ರಿಗೆಲ್ಲ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ ಅಯ್ಯೋ ನಾವು ಯಾಕಾದ್ರೂ ಹೋಗ್ಬಾರ್ದಿತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ವಿ ನಾವಲ್ಲೇ ಉಳ್ಕೊಬೇಕಿತ್ತು ಏನು ಸಾಧನೆ ಮಾಡ್ದಂಗಾಯ್ತು ಅನ್ನೋ ಒಂದು ಪಶ್ಚಾತ್ತಾಪ ಈಗ ಕೊಡ್ತಿದ್ದಾರೆ ಅವತ್ತು ಎಲ್ಲ ನಮ್ಮ ಕೌನ್ಸಿಲರ್ಸ್ ಎಲ್ಲರೂ ಕೂಡ ಅವತ್ತು ಯಾರನ್ನ ಒಟ್ಟಿಗೆ ಇದ್ರು ನಾವು ಒಟ್ಟಿಗೆ ಹೋಗಿ ಹನ್ನೊಂದು ಜನ ಅವತ್ತು ಮತದಾನ ಮಾಡಿದ್ವಿ ಒಟ್ಟಿಗೆ ಜೆ ಡಿ ಎಸ್ ನಿಂದ ಅನ್ಸರ್ನೋರು ಕೂಡ ಬಂದು ಅವತ್ತು ಜೊತೆಲಿ ನಿಂತರು ಇವತ್ತು ಅವರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ ಅವರ ಜೊತೆಲಿ ನಾವೆಲ್ಲರೂ ಕೂಡ ನಮ್ಮ ಹನ್ನೊಂದು ಕೌನ್ಸಿಲರ್ ಹನ್ನೊಂದು ಜನ ಕೌನ್ಸಿಲರ್ಸ್ ಇರ್ಬೋದು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿರ್ಬೋದು ಅವ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋ ಒಂದು ಮಾತು ಕೂಡ ಹೇಳಿದ್ವಿ ಇವತ್ತು ಅವ್ರು ನಮ್ಮ ಜೊತೆಲಿ ನಿಂತಿದ್ದಾರೆ ಇಷ್ಟಲ್ದೆ ಅವ್ರಿಗೆ ಈಗ ಒಂದು ಇದನ್ನ ತಕ್ಕ ಪಾಠ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರಿಗೇನಾಗಿದೆ ಅಂತಂದರೆ ಇವತ್ತು ಅವ್ರನ್ನೇ ಆದ ನೇಮ್ಸಿದ್ರು ಏನೋ ನಗರದಲ್ಲಿ ನಮ್ಮ ಕೌನ್ಸಿಲರ್ ಅಂತ ನೇಮ್ಸಿದ್ರು ಸಸ್ಪೆಂಡ್ ಆದಂಥವ್ರಿಗಿರ್ಬೋದು ಎಲ್ಲ ನಮ್ಮ ಪಕ್ಷದಿಂದ ನಿಂತ ಯಾರೆಲ್ಲ ಕಂಟೆಸ್ಟ್ ಕಟ್ಸಿದ್ರು ಅಷ್ಟು ಜನ ಯಾರೆಲ್ಲ ಗೆದ್ದಿದ್ರು ಅವ್ರನ್ನ ನಾವು ಓಟ್ ಹಾಕಿ ಗೆಲ್ಸಿದ್ರು ಇವತ್ತು ಓಟ್ ಹಾಕಿರುವಂಥ ಮತದಾರರ ಹತ್ರ ಅವರ ಮುಖ ಇವತ್ತು ಇವತ್ತೇನಾಗಿದೆ ಪರಿಸ್ಥಿತಿ ಮನೆಯೂ ಬಿಡಬೇಕು ಊರು ಬಿಡಬೇಕು ಆ ಪರಿಸ್ಥಿತಿ ಆಗಿದೆ ಅವ್ರದ್ದು ಇಂಥ ಆ ಕೆಲಸಗಳನ್ನ ಆರೇ ಆಗಲಿ ಮುಂದಿನ ದಿನಗಳಲ್ಲಿ ಹೇಳ್ತಿದ್ದೀವಿ ಪಕ್ಷಕ್ಕೆ ಸಿದ್ಧಾಂತವಾಗಿ ನಿಂತ್ಕೊಂಡ್ಮೇಲೆ ಒಂದು ಚುನಾವಣೆ ಅಂತ ನಿಂತ್ಕೊಂಡ್ಮೇಲೆ ಮತದಾರರುಗಳು ಪಕ್ಷ ಸಿದ್ಧಾಂತ ಪಾರ್ಟಿ ನೋಡಿ ಓಟ್ ಹಾಕಿರ್ತಾರೆ ಅವರು ಏನೇ ಆಗಲಿ ಎಂಥ ಪರಿಸ್ಥಿತಿ ಬಂದರೂ ಕೂಡ ಪಕ್ಷ ವಿರೋಧಿ ಕೆಲಸ ಮಾಡಬಾರ್ದು ಅನ್ನೋ ಒಂದು ಪಾಠನ ಇವತ್ತು ಅವರಿಗೆ ಕಲಿಸೋದು ಈ ಆದೇಶದ ಮೂಲಕ ಕಲಿಸೋಂಥ ಕೆಲಸ ಮಾಡಿದ್ದೀವಿ ಈಗ ಅಲ್ಲೂ ಕೂಡ ಏನಾಗಿದೆ ಶಿಡ್ಲಘಟ್ಟ ನಗರದಲ್ಲಿ ಪ್ರತಿಯೊಬ್ಬ ನಮ್ಮ ಪತ್ರಕಾಶರಿಗೆ ಎಲ್ರಿಗೂ ಗೊತ್ತಿರ್ತದೆ ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಹೋಗ್ಬಿಟ್ರೆ ಅಂತೂ ಆ ಕಡೆ ನಮ್ಮ ಏನು ರೈಲ್ವೆ ಪಟ್ಟಿಯಿಂದ ಆ ಕಡೆ ಹೋದ್ರೆ ಅಂತೂ ಒಂದು ರೋಡಲ್ಲಿ ಓಡಾಡೋಕ್ಕಾಗಲ್ಲ ಇವತ್ತು ಬೇಸಿಗೆ ಕಾಲ ಪ್ರಾರಂಭ ಆಗಿದೆ ಕುಡಿಯೋ ನೀರಿಗೆ ತುಂಬಾ ಕವಣೆ ಆಗ್ಬಿಟ್ಟಿದೆ ಎಲ್ಲ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ ಎಷ್ಟೊಂದು ಜನ ಹೇಳ್ತಾರೆ ಕುಡಿಯೋಕ್ ನೀರುಗಳಿಲ್ಲ ಇಲ್ಲಿ ನಮ್ಮ ವಾಡಕ್ ನೀರು ಬರ್ತಾ ಇಲ್ಲ ಇದಿಲ್ಲ ತೊಂದರೆಗಳಿದೆ ಅಂತೆಲ್ಲ ಹೇಳ್ತಾರೆ ರೋಡ್ಗಳಂತೂ ವ್ಯವಸ್ಥೆಗಳು ಇಲ್ಲೇ ಇಲ್ಲ ಇಲ್ಲಿ ಬೀದಿ ದೀಪುದು ಇಲ್ಲ ಹಂಗ ಬಿಜೆಪಿ ಬೆಂಬಲಿತ ಒಂದು ಅವರು ಸರ್ಕಾರ ಮಾಡಬೇಕಂತ ಹೊಟ್ಟಿದ್ರು ಇಲ್ಲಿ ಅವರು ಒಟ್ಟಿಗೆ ಸೇರಿ ಒಂದು ಅಧ್ಯಕ್ಷರನ್ನ ಕೂಡ ಆಯ್ಕೆ ಮಾಡಿದ್ರು ಇವತ್ತು ಈ ಏಳು ಜನ ಸಸ್ಪೆಂಡ್ ಆಗಿರೋದ್ರಿಂದ ನಾವು ಕೂಡ ಈ ಒಂದು ಸದ್ಯದಲ್ಲೇನೆ ಒಂದು ಅವಿಶ್ವಾಸ ನಿರ್ಣಯ ಒಂದು ಸಭೆ ಕೂಡ ಕರೀಬೇಕು ಅಂತ ಅಂದ್ಕೊಂಡಿದ್ದೀವಿ ಯಾಕಂತಂದ್ರೆ ಈಗ ಆಲ್ರೆಡಿ ಏಳು ಜನ ಹೋಗಿದ್ದಾರೆ ನಮ್ಮಲ್ಲಿ ಹನ್ನೊಂದು ಜನ ಇದ್ದಾರೆ ಅಲ್ಲೂ ಜೆ ಡಿ ಎಸ್ ಪಕ್ಷದಲ್ಲಿ ಮತ್ತು ಬಿ ಜೆ ಪಿ ಪಕ್ಷದಲ್ಲಿ ಅವ್ರಿಗಲ್ಲಿ ಯಾವುದೇ ಥರದ ಕೆಲಸಗಳು ಮಾಡೋಕೆ ಆಗ್ತಿಲ್ಲ ನಾವು ಕೂಡ ನಿಮ್ಮ ಒಟ್ಟಿಗೆ ಒಂದು ಆರು ಜನ ಬಂದ್ಬಿಡ್ತೀವಿ ಏನಾದರೂ ಮಾಡಿ ಒಂದು ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಕಾಂಗ್ರೆಸ್ ಪಕ್ಷ ಇದೆ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನೆಲ್ಲ ನೀವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ ಐದು ಗ್ಯಾರಂಟಿಗಳನ್ನ ಒಟ್ಟು ಮಾತು ಐದು ಗ್ಯಾರಂಟಿಗಳನ್ನ ನಿರ್ವಹಿಸ್ತಾ ಇದ್ದೀರಿ ಇವತ್ತು ಅದಕ್ಕೋಸ್ಕರ ನಾವು ಹೇಳ್ತಿದ್ದೀವಿ ಒಟ್ಟಿಗೆ ನಿಮ್ಮ ಒಟ್ಟಿಗೆ ಬಂದು ನಾವು ಕೂಡ ಸೇರ್ತೀವಿ ಒಟ್ಟಿಗೆ ಈಗ ಅಧ್ಯಕ್ಷರನ್ನ ನಿಮ್ಮಲ್ಲೇ ಒಂದು ಮಾಡೋದಕ್ಕೆ ಅನುಕೂಲ ಮಾಡಿ ನಾವು ನಿಮ್ಮ ಒಟ್ಟಿಗೆ ಇರ್ತೀವಿ ಅಂದ್ಬಿಟ್ಟು ಒಂದು ಐದು ಆರು ಜನ ಆಲ್ರೆಡಿ ನನ್ನ ಹತ್ರ ಮಾತುಕತೆ ಮಾಡ್ತಿದ್ದಾರೆ ಅದಕ್ಕೆ ಸದ್ಯದಲ್ಲೇನೆ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳನ್ನ ಮತ್ತೆ ನಮ್ಮ ಕೌನ್ಸಿಲರ್ಸ್ ಏನಿದ್ದಾರೆ ಡಿಪ್ಯೂಟೆಡ್ ಕೌನ್ಸಿಲರ್ಸ್ ಏನಿದ್ದಾರೆ ಟೌನಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳನ್ನ ಒಂದು ವಿಶ್ವಾಸ ತಗೊಂಡು ಸದ್ಯದಲ್ಲೇ ಒಂದು ಮೀಟಿಂಗು ಕೂಡ ಕರಿಬೇಕು ಅನ್ನೋ ಒಂದು ಮಾತುಕತೆ ಕೂಡ ಇಂಟರ್ನೆಲ್ಲ ಮಾತಾಡ್ಕೊಂಡಿದ್ದೀವಿ ಸದ್ಯದಲ್ಲೇ ಒಂದು ಮೀಟಿಂಗ್ ಕೂಡ ಕರಿತಾ ಇದ್ದೀವಿ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಈ ಏಳು ಜನ ಏನಾಗಿದ್ದಾರೆ ಇವತ್ತು ಪಕ್ಷ ವಿರೋಧಿ ಕೆಲಸ ಮಾಡಿದ್ದು ಯಾರಿದ್ದಾರೆ ಇವ್ರಿಗೆ ಏನು ಪನಿಷ್ಮೆಂಟ್ ಆಗ್ಬೇಕಿತ್ತು ನಮ್ಮ ಹನ್ನೊಂದು ಜನ ಕೌನ್ಸಿಲರ್ಗಳಿಗೆ ಅವತ್ತು ಓಟ್ ಮಾಡೋದಿನ ಅವಮಾನ ಮಾಡಿದ್ರು ಅಷ್ಟು ಅಷ್ಟು ಇವಾಗ ಏನಿದೆ ಹನ್ನೊಂದು ಜನಕ್ಕೂ ಆ ಭಗವಂತ ಒಂದು ಒಳ್ಳೆಯ ತೀರ್ಮಾನನ ಇವತ್ತು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಆ ಭಗವಂತನ ಇವತ್ತೊಂದು ಈ ಒಂದು ಸಂದರ್ಭದಲ್ಲಿ ಸ್ಮರಿಸಿದಿವಿ ಆ ಏಳು ಜನಕ್ಕೆ ತಕ್ಕ ಪಾಠ ಇವತ್ತು ಕೊಟ್ಟಿದ್ದಾರೆ ಏಳು ಜನ ಕೂಡ ಇವತ್ತು ಸಸ್ಪೆಂಡ್ ಆಗಿರೋದು ಅಷ್ಟಿಷ್ಟೆಲ್ಲ ಅವರು ಒಂಥರ ಮರ್ಯಾದೆ ತಲೆ ಎತ್ಕೊಂಡು ಓಡಾಡೋಕ್ಕಾಗಬಾರ್ದು ಆ ಅಷ್ಟು ಒಂದು ಮರ್ಯಾದೆ ಹೋಗುವಂಥ ಕೆಲಸ ಇವತ್ತು ಆಗಿದೆ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಹೀಗಾಗಿ ಮುಂದೆ ಕೂಡ ಯಾರೂ ಕೂಡ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಬಾರ್ದು ಜನ ಏನು ಆಯ್ಕೆ ಮಾಡಿರ್ತಾರೆ ಯಾವುದೋ ಪಕ್ಷ ಅಂತ ಏನು ಆಯ್ಕೆ ಮಾಡಿರ್ತಾರೆ ಅಲ್ಲಿ ಏನು ನಮ್ಮ ಮುಖಂಡರುಗಳು ನೇತೃತ್ವದಲ್ಲಿ ನಡೆದಿರ್ತದೆ ಆ ಚುನಾವಣೆಗಳು ಆ ಚುನಾವಣೆಗಳಿಗೆ ಬೆಲೆ ಕೊಡಬೇಕು ಅನ್ನೋ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನಮ್ಮ ಪಕ್ಷದ ಯಾರೆಲ್ಲ ಮುಖಂಡರುಗಳು ಇವತ್ತೆಲ್ಲ ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಆಗಮಿಸಿದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಹೇಳ್ತಿದ್ದೀನಿ ಅಂದರೆ ಒಳ್ಳೆಯದಾಗಲಿ ನಮಸ್ಕಾರ ನಮ್ಮ ಜಿಲ್ಲಾಧ್ಯಕ್ಷರು ಕೆ ರೆಡ್ಡಿ ಅವರು ಇದಕ್ಕೆ ತುಂಬ ಸಹಕಾರ ಕೊಟ್ಟರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನೇ ಆಗಲಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷನ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ ಜೆ ಡಿ ಎಸ್ ಬಿ ಜೆ ಪಿ ಬೆಂಬಲಿತವಾಗಿ ಏನು ಮಾಡಿದ್ರು ಇವತ್ತು ಒಟ್ಟಾರೆ ಸ್ಟ್ರೇಟಾಗಿ ಹೇಳಬೇಕು ಅಂತಂದರೆ ಎಮ್ ಎಲ್ ಎರಿದ್ದಕ್ಕೆ ಏಳು ಜನ ನಮ್ಮಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದವ್ರನ್ನ ಕರ್ಕೊಂಡು ಹೋಗಿ ಪಕ್ಷ ಹೊಡೆಯುವಂಥ ಕೆಲಸ ಮಾಡಿದ್ರು ಅವ್ರಿಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳಿದ್ರು ಅವತ್ತೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುಧಾಕರಣವರು ಇವತ್ತು ಅವರು ಫುಲ್ಲು ಸಪೋರ್ಟ್ ಮಾಡಿ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಇದನ್ನೇನೇ ಆಗಲಿ ಸಸ್ಪೆಂಡ್ ಮಾಡಲೇಬೇಕು ಹೇಳು ಜನ ಅಂತ ಅವರು ಸಹಕಾರ ಕೊಟ್ಟರು ನಮ್ಮ ಕೇಶವ್ ರೆಡ್ಡಿ ಅವರು ಇರೋದಕ್ಕೆ ಜಿಲ್ಲಾಧ್ಯಕ್ಷರು ಸಹಕಾರ ಕೊಟ್ಟು ಒಟ್ಟಿಗೆ ಅದರೊಟ್ಟಿಗೆ ನಮ್ಮ ಇವರು ಯಾರು ನಮ್ಮ ಸೀನಣ್ಣವರು ಇದ್ರದ್ದು ಅವರೇ ಅಧ್ಯಕ್ಷರಾಗಿ ಆಗಬೇಕು ಅಂತ ನಾವು ಅವತ್ತು ಅಪ್ಲಿಕೇಶನ್ ಹಾಕ್ಸಿದ್ವಿ ಅದರ ಅಧ್ಯಕ್ಷರ ಕ್ಯಾಂಡಿಡೇಟ್ ಅಂತ ಅವ್ರಿಗೂ ಕೂಡ ಇವಾಗ ಏನಾಗಿತ್ತು ಕೇಸು ಈಗ ಅವ್ರ ಅವ್ರೊಂದಿದ್ರೆ ಕೇಸ್ ನಡೀತಿತ್ತು ಅವ್ರಿಗೂ ಕೂಡ ಇಲ್ಲ ಸಣ್ಣದ ಒಂದು ಧಕ್ಕಿಗಳು ಹಾಕೋದ್ರ ಮುಖಾಂತರ ಕೂಡ ಇದ್ಮಾಡಕ್ ಹೊಲ್ಟ್ರು ಆದರೂ ಕೂಡ ನಾವು ಎಸ್ ಪಿ ಅವರ ಕಂಪ್ಲೇಂಟ್ ಮಾಡಿದೀವಿ ಅವರೊಟ್ಟಿಗೆ ಇರಲಿ ಇಲ್ಲಿರುವಂಥ ನಮ್ಮ ಹನ್ನೊಂದು ಜನ ಕೌನ್ಸ್ಲರ್ಗಳು ಇರ್ಬೋದು ನಮ್ಮನ್ನು ನಂಬಿ ಬಂದಿರುವಂತ ನಮ್ಮ ಆನ್ಸರ್ ಜೆ ಡಿ ಎಸ್ ಪಕ್ಷದಿಂದ ಕೌನ್ಸ್ಲರ್ ಬಂದಿದ್ದಾರೆ ಅವ್ರಿಗಿರ್ಬೋದು ಡಿಪ್ಯೂಟೆಡ್ ಕೌನ್ಸ್ಲರ್ಸ್ ಇರ್ಬೋದು ಎಲ್ಲರ ಒಟ್ಟಿಗೆ ಕೂಡ ನಾವು ಇಡೀ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಒಟ್ಟಿಗೆ ಇರ್ತೀವಿ ಅಂತ ಹೇಳೋದೇ ಅಲ್ಲದೆ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರವರು ನಮ್ಮ ಪ್ರಧಾನ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಣ್ಣವರು ಕೂಡ ನಮಗೆ ಸಹಕಾರ ಇದೆ ಹಾಗಾಗಿ ಇವತ್ತು ಈ ಒಂದು ಸಸ್ಪೆನ್ಷನ್ ಮಾಡೋದಕ್ಕೆ ಒಟ್ಟಾರೆ ಹೇಳಬೇಕು ಅಂತಂದರೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು ಎರಡು ಡಿ ಸಿ ಅವರಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಒಟ್ಟಾರೆ ಇವತ್ತು ನನ್ನ ಒಂದು ಸಹಕಾರ ಇವತ್ತು ಮಾಡಿದ್ದಾರೆ ಅವರಿಗೆ ತಕ್ಕ ಪಾಠ ಕಲಿಸುವಂಥದ್ದನ್ನು ಆಗಿದೆ ಈಗ ಈ ಒಂದು ಏನು ಈ ಒಂದು ಏಳು ಸಲ ಸಸ್ಪೆನ್ಷನ್ ಯಾರಾಗಿದ್ದಾರೆ ಎಲ್ಲರೂ ಒಂದು ಇದಕ್ಕೂ ನಮ್ಮ ಇರುವಂತ ಎಲ್ಲ ಕೌನ್ಸಿಲರ್ಸು ಇಮಿಡಿಯಂಟ್ ಕೌನ್ಸಿಲರ್ಸು ಎಲ್ಲ ನಮ್ಮ ಮುಂಗಡ ಕೂಡ ಸಹಕಾರಿಯ ನಿಂತು ಮಾಡಿದ್ದಾರೆ ಅಂತ ಹೇಳಿ ಸಂದರ್ಭದಲ್ಲಿ ಇಷ್ಟಪಡ್ತಾರೆ ಆಫೀಸರ್ಸ್ ಬಂದು ಟೈಮ್ ಕೊಡ್ತಾರೆ ಅವಿಶ್ವಾಸ ಇಲ್ಲಿ ಸಸ್ಪೆನ್ಶನ್ ಆಗಿದ್ದಾರೆ ಯಾವತ್ತೂ ಕಂಟೆಸ್ಟ್ ಮಾಡಿಲ್ಲ ಇವರು ಓಟಿಂಗ್ ಇನ್ವ್ಯಾಲಿಡ್ ಆಗಿದೆ ಮತ್ತೆ ಇವರು ಎಲಿಜಿಬಿಲಿಟಿ ಇರೋದಿಲ್ಲ ಇನ್ನು ನಮ್ಮ ಹುಡುಗಿಯರೊಂದ್ರ ಕೌನ್ಸಿಲರ್ಸ್ ಇರ್ತಾರೆ ಅದರಲ್ಲಿ ಒಂದು ಸೇವೆ ಏನಾಗಿದೆ ಆ ಟಿಂಗ್ ಎಲ್ಲ ಕೆಲವು ಇಲ್ಲಿ ಏನಾಗಿದೆ ಈ ಬೇಸಿಗೆ ಕಲಿಯೋದೇ ಒಂದು ದೊಡ್ಡ ಕಷ್ಟ ಹಂಗಾಗಿರುವಂತ ಕೌನ್ಸಿಲರ್ಸ್ಗಳು ನಮ್ಮಲ್ಲಿರೋರಂತೆ ಹೊರಗಡೆ ಐದಾರು ಜನ ನಮ್ಗೆ ಈ ಅವಿಶ್ವಾಸ ನಿರ್ಣಯಕ್ಕೆ ಒಂದು ಸಭೆಗೆ ಇದನ್ನ ಪ್ರೋತ್ಸಾಹ ಮಾಡಿ ಕರೆಯಲಿ ನಾವೆಲ್ಲರೂ ಕೂಡ ನಿಂತೀವಿ ಕಾಂಗ್ರೆಸ್ ಪಕ್ಷ ಹೇಳುವಂತ ಗ್ಯಾರಂಟಿಗಳನ್ನೆಲ್ಲ ಇವತ್ತು ಸಿಗ್ತಾ ಇದೆ ಎಲ್ಲ ಅನುಕೂಲಗಳು ಆಗ್ತಾ ಇದೆ ಅಕ್ಕ ಪಕ್ಕದ ಚಿಕ್ಕಬಳ್ಳಾಪುರ ಇರ್ಬೋದು ಚಿಂತಾಮಣ ಇರ್ಬೋದು ಬೇರೆ ಇದರ ಅನುಕೂಲ ಆಗ್ತಾ ಇದೆ ಇಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದಾನೇ ಆದರೆ ಅನುಕೂಲ ಆಗುತ್ತೆ ಹಂಗಾಗಿ ನೀವು ಕಡೀರಿ ಆಮೀಸ್ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತು ಹೇಳ್ತಿದ್ದಾರೆ ಹಂಗಾಗಿ ನಾನು ನೆಕ್ಸ್ಟ್ ಹೇಗೆ ನಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಇದರಿಂದ ನಮ್ಮ ಎಲ್ಲ ನಗರಸಭಾ ಸದಸ್ಯರುಗಳಿರ್ಬೋದು ಮುಖಂಡರು ಒಂದು ಸಲಹೆ ಅಂತ ಮತ್ತೆ ಒಂದು ಮೀಟಿಂಗ್ ಮಾಡಿ ನಾವು ಶ್ರೀ ಎಸ್ ಎಂ ಮಂಜುನಾಥ್ ಬಿ ಎಸ್ ಎಂ ಮುನಿಯಪ್ಪ ಸದಸ್ಯರು ವಾರ್ಡ್ ನಂಬರ್ ಶ್ರೀ ಅನಿಲ್ ಕುಮಾರ್ ಎಲ್ ಬಿ ಎನ್ ಲಕ್ಷ್ಮೀನಾರಾಯಣಪ್ಪ ಸದಸ್ಯರು ವಾರ್ಡ್ ನಂಬರ್ ಹನ್ನೊಂದು ಶ್ರೀ ಎನ್ ಕೃಷ್ಣಮೂರ್ತಿ ಬಿ ನರಸಿಂಹಮೂರ್ತಿ ಸದಸ್ಯರು ವಾರ್ಡ್ ನಂಬರ್ ಹನ್ನಾರು ಶ್ರೀ ಮಂಜುನಾಥ್ ಟಿ ಬಿನ್ ತಿಮ್ರಾಯಪ್ಪ ಸದಸ್ಯರು ವಾರ್ಡ್ ನಂಬರ್ ಇಪ್ಪತ್ತೆರಡು ಶ್ರೀ ಜಬೀವುಲ್ಲಾ ಬಿನ್ ಅಹಮದ್ ಖಾನ್ ಸದಸ್ಯರು ವಾರ್ಡ್ ನಂಬರ್ ಇಪ್ಪತ್ತೆಂಟು ಶ್ರೀಮತಿ ಶಿವಮ್ಮ ಶಿವಮ್ಮರಾಜು ಸದಸ್ಯರು ವಾರ್ಡ್ ನಂಬರ್ ಏಳು ಈ ಏಳು ಜನ ಸಸ್ಪೆಂಡ್ ಆಗಿರುವಂಥ ಸದಸ್ಯರು ಪಕ್ಷ ವಿರೋಧಿ ಕೆಲಸ ಮಾಡಿದಂಥ ಸದಸ್ಯರು